ಅಂತೂ ಇಂತೂ ಹೋಗಿ ಎಲ್ಲ ಮುಂಗುಡಿಯ ಮದುವೆಯಾಗಿ ಬಂದಂಗಾತ. ಸಾವಕಾಶ ಬಾ ಸುಂದ್ರಿ, ಸಾವಕಾಶ ಬಾ. ಹೆಂಗ್ ಬರ್ತಾಳ ನೋಡಪ್ಪ ಮರಗೈತಿ, ನೆಲಕ್ ನೋವು ನೋವು ಹಾಕತ್ತ ನಂಗೆ ನಡೀತಾಳ ನೋಡ ಮರಗೈತಿ. ಬಾ ಸುಂದ್ರಿ, ನೆಲಕ್ ಬಾ, ನೆಲಕ್ ಬಾ, ನೆಲಕ್ ಏರ್ ಹಾಕತ್ತ ನಂಗೆ ನಡೀತಾಳ ನೋಡಪ್ಪ. ಮದುವೆಗಿನ ಮುಂಚೆ ಮೂರ್ ಮೂರ್ ಪುಡ್ ಚಿಗಿ ಚಿಗಿದು ಮಾತಾಡ್ತದ್ಲ. ಈಗ ನೋಡ್ರಿ ಎಷ್ಟು ನಾಚಿಕೆ, ಎಷ್ಟು ವನಪ, ಎಷ್ಟು ವಯ್ಯಾರ್ದಿನ ಬರ್ತಾಳ ಮಾರಾಗೈತಿ. ಚ ಚ ಚ ಚ ಚ ಚ ಚ ಚ ಚ ಚ.
ಏ ಮಾನಿಗಡಿ, ನಿನಗೇನ್ ತಿಳಿತೈತಿ? ಮದುವೆ ಆಕಿತ್ತ ಮೊದಲ ಮತ್ತವ್ರ ಜೊತೆ ಮಾತಾಡ್ಬೇಕಾದ್ರೆ ಆ ಮಾತಿನ ಮಜಾನ ಬ್ಯಾರೆ ಇರ್ತೈತಿ. ಏನು ಮದುವೆ ಆದ್ಮೇಲೆ ಗಂಡನ ಜೊತೆಗೆ ಅವನ ಜೊತೆ ನಡೆಯಾಕ ಮನೆಗೆ ಹೋಗ್ಬೇಕಾದ್ರ ಆ ನಡಿಗಿನ ಬ್ಯಾರೆ ಇರ್ತೈತಿ. ಇನ್ನು ಗಂಡ ಬಾಜು ಇರ್ಬೇಕಾದ್ರ ಗಂಡ ಬಿರಿಯಾಗ ನಡೆದ್ರ ನೋಡಿ ಜನ ಏನಂದರು, ಅದಕ್ಕ ಇಷ್ಟನ ಯಾ ನಾಜುಕಾಗಿ ಬರಾಕತ್ತಿದ್ದೆ.
ಈಗ ನಾಚಿಕೆಯಿಂದ ನಡೆಯಕಚ್ಚಿಯಲ್ಲ ಯಾಕ? ಇನ್ನೊಂದು ನಾಲ್ಕು ದಿವಸ ವಾರ ದುಬ್ಬ ಚಪ್ಪರಿಸಿ ಬಡಿತೆ ನೋಡು.
ಮಾಡ್ಕೊಂಡು ಗಂಡ ಅದಾವ ಹೆಂಡತಿಗೆ ಎದ್ರಾನು ಕಮ್ಮಿ ಮಾಡಬಾರ್ದು ಮಗನ. ಅದು ಇಲ್ಲ, ಹೊಟ್ಟಿಗಿಲ್ಲ ಬಟ್ಟಿಗಿಲ್ಲ ಅಂದಿ ಗಂಡ ಅಂತ ತಿಳಿಯಲ್ಲ, ಗುಡು ಗುಡು ಗುಂಡ ಅಂತೇಳಿ ಡುಬ್ಬ ಕೆತ್ತಂಗ ಬಡಿತೀನಿ ಮತ್ತ.
ಜೀವನದಾಗ ಅದಲ್ಲ, ಅವೆಲ್ಲ ಶೀನ ಅಲ್ಲಮ್ಮ. ಏನಾದ್ರ ತರದೈತೆ, ಹಾಕದೈತೆ, ಮೆಸದೈತೆ, ಕಸದೈತೆ, ತರದೈತೆ, ಮೆಸದೈತೆ, ಹಾಕದೈತೆ, ಕಸದೈತೆ.
ಹಾ,
ನೀನು ಬಲು ಬಂಡಿದಿ ನೋಡಿ ಸುಂದ್ರಿ.
ಈಗ ಎಲ್ಲಿ ಹೋಗಮ್ಮ?
ಇರ್ಲಿ
ಈಗ ಎಲ್ಲಿ ಹೋಗೋದು? ಮದುವೆ
ಇರ್ಲಿ, ಅಂತೂ ಇಂತೂ ನಾವಿಬ್ಬರ ಮದುವೆ ಆದ್ವಿ. ಮುಂದೆ ಎಲ್ಲಿಗೆ ಹೋದ?
ಸುಡ್ಗಾಡಿಗೆ ಬಾಯ ಮಣ ಹಾಕ್ಲಿ.
ಈಗ ಅವನವನು
ಅಲ್ಲಿ ಎಲ್ಲಿ ಹೋಗೋಣ ಹೆಂಗೆ ಮಾಡೋಣ ಅಂತಂದ್ರ ಹೊಸದಾಗಿ ಮದುವೆ ಆಗಿವಿ, ಆದಷ್ಟು ಜಲ್ದಿ ನಮ್ಮ ಬಾಳೆ ನಮ್ಮ ಊರ ಬಟ್ಟಿ ಮಾಡ್ಲಾರ್ದೆ ಒಂದ್ ಸ್ವಲ್ಪ ದಿನ ಎಂಜಾಯ್ ಮಾಡ್ತೀವಿ. ಆಮೇಲೆ ನಿನ್ನ ಮನ್ಸಿಗೆ ಬಂದಂಗ ದಾರದಿಕ್ ಮಾಡಪ್ಪ ದೇವ್ರ ಅಂತ ಕೇಳಕ್ ಹೋಗದ.
ಅಲ್ಲೇ ಸುಂದ್ರಿ, ಮದುವೆ ಆದ್ರೆ ಹೊಸ್ದಾಗಿ ಎಲ್ಲರೂ ಬರೀ ದೇವಸ್ಥಾನಕ್ಕೆ ಯಾಕೆ ಹೋಗ್ತಾರೆ?
ಹ, ಈಗ ಏನ್ ಹೇಳಿದ್ನ ಅದಕ್ಕೆ ಸ್ವಲ್ಪ ದಿನ ಎಂಜಾಯ್ ಮಾಡ್ತೀವಿ, ಆಮೇಲೆ ಮನ್ಸಿಗೆ ಬಂದಂಗ ಸತ್ಯಾನಾಶ ಮಾಡ ಅಂತ ಹೇಳಕ್ ಹೋಗ್ತೀವಿ.
ಹಾಂ, ಈಗ ನಿನ್ನ ಬರೇ ಮದುವೆ ಹೋಗೋದು, ದೇವಸ್ಥಾನಕ್ಕೆ ಹೋಗೋದು, ಬರೀ ಇದ್ದ ಮಾಡ್ತಾರಲ್ಲ ಯಾಕ ಅಂತ
ನಾನು ನಾನು ಭಾಳ ಚಂದ ಬಿಡ್ಕೋತೀನಿ ದೇವ್ರಿಗೆ,
ನಾನು ಭಾಳ ಚಂದವಾಗಿ ಬೇಡ್ಕೆದ್ದಾನೆ. ಭಾಳ ದಿವ್ಸಕ್ಕೆ ಒಂದ್ಸತ ಮದುವೆ ಆಗ್ಯವಪ್ಪ, ಸರಳವಾಗಿ ನಮ್ಮ ಸಂಸಾರ ನಡೆದು ಬೆಳಕರತ್ಗೆ ಹನ್ನೆರಡು ಹದಿಮೂರು ಮಕ್ಕಳಾಗ್ಲಿ, ಚಂದ ನಡ್ಸ್ಕೊಂಡು ಹೋಗ್ಲಿ ಅಂತಂದೇಳಿ ಬೇಡ್ಕೆದ್ದ ನೋಡು.
ಸರಳ ನಡೀಲಿ. ಹಾ, ಬೆಳಕ್ ಹರಿದ್ರಾಗ ಹದಿಮೂರು ಹದ್ನಾಲ್ಕು ಮಕ್ಳು ನಿಮ್ಮವನ ಹಂದಿಗಿಂದ ಅದೇನ?
ಆ ಮಕ್ಕಳು ಪ್ರೇತ ಪಟ್ರೆ ಅದೇನು ದೊಡ್ಡದಲ್ಲಿ ಅವನವನು ಈಗೆಲ್ಲ ಏನು ಬೇಕು ಅದಾಕವ ಅದಾಗ್ಯದಲ್ಲಿ ಏನು ಮತ್ತೆ?
ಹಾ, ಹೋಲ್ ಬಿಡು.
ಹಾಂ,
ಈಗ ಯಾವ ಊರಿಗೆ ಹೋಗ್ಬೇಕು, ಯಾವ ಬಸ್ಸಿಗೆ ಹೋಗ್ಬೇಕು, ಯಾವ ದೇವ್ರಿಗೆ ಹೋಗ್ಬೇಕ?
ಯಾವ ಊರಿಗೆ ಹಾಕಲಿ ಅವನವನು ನಮ್ಮ ಭಕ್ತಿಯಿಂದ ಚಿಂಚಲಿ ಮಾಯವ, ಮಹಾರಾಷ್ಟ್ರ ಮಾಯವ ಅಂತ ಐತಿ.
ಹಾ
ಆ ಮಾಯಮ್ಗೆ ಹೋಗಿ ಕ್ಲೀನಾಗ ಒಗತ್ಯಾಗ ಬೇಡ್ಕ್ಯಂದು ರಾತ್ರಿ ಹತ್ತೂವರೆ ಹನ್ನೊಂದು ಗಂಟೆ ದುರ್ಗಾಂಬಿಕಾ ಬಸ್ ಐತಲ್ಲ, ಆ ಬಸ್ಗೆ ಹತ್ತಿ ಕುತ್ಕೊಂಬಿಟ್ರ ಲೈಟ್ ಆಫ್ ಮಾಡ್ತಾರ.
ಹಾ ಹಾ
ಬೆಳ್ಳಿನ ಬೆಳ್ತನಕ ಮಾಡಿದ್ದ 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 ತಡಿ ನಾನು ಹೇಳ್ತೇನೆ, ಮಾಡಿದ್ದ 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 ಮಾಡಿದ್ದ.
ಏನ ಹಾ ಮಾಡಿ ಮಾಡಿನ ಈ ನಮ್ನ ಹೊಟ್ಟಿ ತಂದ ಮುಂದ ಏ ಏನ್ ಮಾಡದ?
ಏನ್ ಹೇಳ? ನಿದ್ದೆ
ಕತ್ತಲಿತ್ತಂದ್ರ ಭಾಳ ಚಂದ ನಿದ್ದೆ ಮಾಡ್ತೀನಿ, ಆದ್ರೆ ನೀನ್ ರಾತ್ರಿ ನಾನು ನಿದ್ದಿನ ಮಾಡಿಲ್ಲ.
ಯಾಕೆ ಯಾಕೆ ನಿಂತಿ ಮಾಡ್ಲಿ ನೀನು?
ಹಾ, ಯಾಕೆ ಮಾಡಿಲ್ಲ? ನಾ ಮಲಗೋತ ದೀಪ ಆರಸ್ ದೀಪ ಆರಸ ಅಂತಿದ್ದೆ, ಆದ್ರ ನೀ ಏನ್ ಮಾಡ್ತಿದ್ದಿ? ಬತ್ತಿ ಆರಸ್.
ಬತ್ತಿನ ಒಳಗದ ಏರ್ಸದ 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 ಮಾಡ್ತಿದ್ದೆ.
ಯಾಕ ಮಗನ ನಿನಗ ಹೆಚ್ಚಾಗಿತ್ತೇನೆ ಎಣ್ಣೆ?
ಎಂತ ಎಣ್ಣೆ?
ಚಿಮಣದ ಎಣ್ಣೆ ನೋಡ.
ಸೀಮೆಎಣ್ಣೆ.
ಇನ್ನಮ್ ನಾ ಮಲಗೋತ್ನಾಗ ಆರ್ಸದಾಗ ಆರ್ಸ್ಲಿಲ್ಲ, ನೀ ಏನ್ ಏರಿಸ್ತಿಲ್ಲ ಬತ್ತಿ, ಅದನ್ನ ಕಿತ್ತಿ ಕೈಯಾಗ ಕೊಡ್ತೀನಿ ಮಗನ.
ಛೇ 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 ಅಂತ ಬದಕ್ ಮಾತ್ರ ಮಾಡಕ್ ಹೋಗ್ಬೇಡ ಮರಗತಿ.
ಯಾಕ?
ಯಾಕಂದ್ರೆ ಈಗ ಬತ್ತಿ ಕಿಮ್ಮತ್ತ ಭಾಳ ಅಂದ್ರೆ ಭಾಳ ಆಗೈತಿ.
ಹಾ
ನೀನು ಯಾವಾಗ ಏರ್ಸತಿ ಅವಾಗ ಏರ್ಸತಿ, ಯಾವಾಗ ಇಳಿಸಂತಿ ಅವಾಗ ಇಳಿಸ.
ನೋಡಿ, ನೀನು ಬತ್ತಿ ಅಂದಾಗ ಮುರಿತಿನ ಅಂದಾಗ ನಗಾಕತ್ತಾರ ಅವ್ರು. ಕಿತ್ತಂಗಿಲ್ಲ ಎಳೆಯವ, ಮತ್ತ ಅವ್ನ ಹೆಂಡತಿ ನನ್ನ ಹೆಸರು ಕಿತ್ತಂಗಿಲ್ಲ ಹೇಳ ಬತ್ತಿ.
ಈಗ ಈಗ ಬತ್ತಿ ಏರ್ಸಿ ಸಿದ್ಧಾರೂಢಗೆ ಹೋಗಿ ಈಗ ಸಿದ್ಧಾರೂಢ ಜಾತ್ರೆ ಮುಗಿಸ್ಕೊಂಬರೋಣ.
ಹ್ಮ್ ಯವ್ವ ಇದು ಯಾಕಪ್ಪ ಅಂತ ದೇವ್ರಿಗೆ ಹೊತ್ನಾಗ ಆಟ ಬೆಕ್ಕ ಬಂದಂಗ.
ಬರ್ಲಿ ಬಿಡ, ಬರ್ಲಿ ಪಾಪ ತಗ. ಅವನು ಏನೋ ಮಾಡಕ್ ಅವ್ನಿಗೆ ಯಾಕೆ ಎದ್ರದ? ಮದುವೆಗೈತಿ ಮುಂದೆಗೈತಿ, ಯಾರಿಗೇನು ಎದ್ರದ? ಏನಪ್ಪ ನರಸಪ್ಪ ಸೊಪ್ಪೆ ಕಡೆದ್ ಬಿಟ್ಟು ಈಗ ಯಾಕೆ ಬಂದೆ?
ಕಣ್ ಕಂಡರಿ ಮಾವ ಅಂದ್ರ ಮಕ ಮಾರಿ ಕೆತ್ತಂಗ್ ಕೆತ್ತಂಗ್ ಹೊಡ್ತಾರ ನಿನ್ನ.
ಏರ ಬಳಿಕೆ ಹೋಗತ್ತ ಬಗೆಹರ್ದತಿ.
ನಾನು ಯಾಕೆ ನಿನ್ನ ಮಾವ? ನಾನೇನ್ ಮಗಳು ಕೊಟ್ಟನ, ಏನ್ ತಂಗಿ ಕೊಟ್ಟನ, ಏನ್ ಅತ್ತಿ ಕೊಟ್ಟನ? ನಾನು ಯಾರು, ನೀನ್ ಯಾರು?
ನೀನು ಯಾಕೆ ಎದ್ರ ಕುಕ್ಕಿ ನಾನು? ಡೇ
ನನ್ನ ಪಾಲಿಗೆ ನೀವು ಇಬ್ಳಾರ ಈಗ ಅಜಾತ್ ಅಜಾತ್ ಶತ್ರು ಇದ್ದಂಗ. ಈಗ
ಸಿದ್ಲಿಂಗವತ್ತಿ ಕೊಟ್ಟು ಅತ್ತಿ ಕೊಟ್ಟಾನೆ, ಮಾವನ್ ಕೊಟ್ಟಾನೆ, ತಂಗಿ ಕೊಟ್ಟಾನೆ ಅಂತ ಎಲ್ಲೆಲ್ಲ ಸಿದ್ಲಿಂಗವತ್ತಿ ಕೊಟ್ಟಲ್ಲ, ಮತ್ತೆ ಮಾವ ಆಗದಲ್ಲ ನೀನು.
ಇಲ್ಲೆಲ್ಲ ಇರ್ಬೇಕು ನೋಡು ಹುಡುಕ್ಯ.
ಮತ್ತೆ ಸಿದ್ಲಿಂಗವತ್ತಿ ಕೊಟ್ಟಂಗಾಯ್ತು. ಶಿವ ಶಿವ ಮಾತಾಡ.
ಈಕೆ ಮೊದ್ಲಿಗೆ ಗುಳುಗುಳು ಮಾಡ್ದಂಗೆ ಮಾಡಿ, ಮುರುಕ್ ಮುರುಕ್ ಮಾಡ್ದಂಗೆ ಮಾಡಿ, ಕಿಲಿ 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 ಮಾಡ್ದಂಗೆ ಮಾಡಿ, ಈಗ ನಿನ್ ಕೂಡ ಬಂದು ಮದುವೆ ಆಗಿ ನಿಂತಾಳ. ಯಾರನ್ನ ಕಣ್ಣೆತ್ ನೋಡ್ಲಾರ್ದ ಹೆಣ್ಣು ನಿಂತಂಗ ಈಕೆ ಹೆಣ್ಣು
ಏಯ್ ನಿಮ್ಮ ಅವ್ನ ನರ್ಸ್ಯ, ನಾ ನಿನ್ನ ಮದುವೆ ಕೈ ಕೊಟ್ಟು ಓಡ್ ಬಂದಿಲ್ಲ. ಏನೋ ಬರೀ ಮದುವೆ ಆಗಿ ಅಂತ ಮಾತು ಕೊಟ್ಟಿದ್ನಪ್ಪ ಅಷ್ಟೇ.
ನಾಟಕ ಮಾಡಿದ್ವಿ, ನಾಟಕ ಅನ್ನೇ ಏನು ಮುರುಗ ಬೀಳ್ತಾರ ನನ್ನ ಮಾತಾಡಲ್ಲ ಪಡ್ಬಳಕ್.
ಮದುವೆ ಆಗಿ ಓಡೋಗಿದ್ರ ಸಿಟ್ಟು ಬರ್ತದಿಲ್ಲ.
ಮತ್ತ
ಮದುವೆ ಅಕ್ಕನೇ ಅಂತ ಮಾತು ಕೊಟ್ಟು ಓಡೋಗಿದ್ಕ ಸಿಟ್ಟು ಬಂದತೆ.
ನಿಂದ ಕೊಯ್ತೀನಿ.
ಈಗ ಏನಾಕತಿ ಗೊತ್ತೈತೇನ?
ಹಾ
ಉಣ್ಣ ಕುಂದ್ರಸಿ ಎದಿಗೊದ್ದಂಕತಿ. ಈಗ ನಿಮ್ಮಿಬ್ಳಾರನ್ನ ಕಂಡು ನನಗೆ ಹೆಂಗಾಗೈತಪ್ಪ ಅಂದ್ರ,
ಹೆಂಗ?
ನಿಂದ ಕೊಯ್ಯಂಗಾಗೈತಿ, ಅವಂದ ಕೀಳಂಗಾಗೈತಿ.
ಅಲ್ಲ, ನಂದೇನು ಕೊಯ್ತಿ, ಅವಂದೇನು ಕತ್ತರಿಸ್ತಿ?
ಉಲ್ಟಾ ಹೇಳಿ
ನಿಂದ ನಿಂದ ಮೂಗ್ ಕೊಯ್ತೇನೆ, ಅವಂದ ನಾಲ್ಗೆ ನಾಲ್ಗೆ ಕತ್ತರಿಸ್ತೇನೆ.
ನಾನೇನಾರ ತಿಳ್ಕೈದೆ ಎಲ್ಲಿ ಬೆಳಗ್ಗೆ ಮುಂಜಾನೆ?
ಆ
ನಾಳೆಗೆ
ನೋಡ್ ನರ್ಶ, ಈಗ ನೀನು ಏನು ಮಾತಾಡಿದ್ರೆ ಖಾಲಿ ದ್ವಾಸೆ ಆದಂಗೆ ಆಗ್ಬಿಟ್ಟಲ್ಲಿ. ಪಾಪ ನಿನ್ನ ಪರಿಸ್ಥಿತಿ ಹೆಂಗೈತಪ್ಪ ಅಂದ್ರ, ಈ ಎಲ್ಲ ಮುಂಗ್ ಕುಡ್ಕೋದ್ರ ಕೈ ಚೀಲ ಚೀಲ ಚಪಾಟಿ ಪರ್ಸು ಗಿರ್ಸು ಎಲ್ಲ ಕಳ್ಕೊಂಡಿರ್ತಾರ ನೋಡು, ಹಂಗೆ ಆಗ್ಬಿಟ್ಟೈತಿ. ಎಲ್ಲ ಕಳ್ಕೊಂಬಂದು ಬಸ್ ಸ್ಟ್ಯಾಂಡ್ನಾಗ ಬಸ್ಸಿ ದುಡ್ಡು ಇಲ್ದಾರ ನಿಂತಿರ್ತಾರ ನೋಡಿ ಹಿಂಗ.
ಹಂಗಾಗ್ಬಿಟ್ಟೈತೆ. ನಾವಿಬ್ಬರ ದೊಡ್ಡ ಮನ್ಸು ಮಾಡಿ ಬಾರಲ್ಲಿ ಬಾಯಲ್ಲಿ ತಗ, ಇದೊಂದು ಉಂಗುರ ಕೊಡು ಅವನಿಗೆ.
ಕೊಡು ಕೊಡು
ನಿನ್
ಕೊಡ್ಬೇಕ
ಏ ಕೊಡು ಕೊಡು.
ನಿಂದೊಂದು ಚೈನ್ ಸರ ಬಿಚ್ಚಿ ಕೊಡು.
ಕೊಡ್ಬೇಕ.
ಕೊಟ್ಟಾಗ ಮಾಡಲಿ, ಯಾರ ಕೊಡ್ತಾರೆ ಏನೀಗ?
ಆ
ವಿಪರೀತ ರೇಟ್, ತೊಂಬತ್ತೈದು ಸಾವಿರ ರೂಪಾಯಿ ಬಂಗಾರ ಆಗೈತಿ, ನೀವು ಕೊಡ ಬಂದ್ಬಿಟ್ಟಾರ. ತಗ ಒಂದು ಹೂವಿನಾರ ಹಾಕಿ ಅಂದ್ ಹೋಗತ್ತಾಗ ಹೋಗ್ ಹೋಗಪ್ಪ, ಭಾಳ ಹೊತ್ತಾಯ್ತು ಹೋಗಿ ನಾವು ಏನೋ ಮಾಡಕ್.
ಅಬಾ ಬಾಬಾ ಬಾಬಾ, ಎಂತ ಕರುಣೆ ನನ್ನ ಮೇಲೆ. ನನ್ನ ಪಾ ಯಾಕಂದ್ರೆ ನೀನು ನನ್ನ ಪಾಲಿಗೆ ಮಹಾರಾಜ ಇದ್ದಂಗ, ಈಕೆ ಈಕೆ ಊರ್ ದೇವ್ ದ್ಯಾಮ ಇದ್ದಂಗ ಈಕೆ.
ಕಿತ್ತೂರಾಣಿ ಚೆನ್ನಾಗಿ ಹೋದಂಗ ನೋಡಿ, ಯಾಕೆ
ಹ್ಮ್
ಓಯ್ ನಾ ಬರೇ ಸುಂದ್ರಿ ಅಲ್ಲ ಬಿಡ, ಅನ್ನ ಏನ್ ತುರುಸ್ತಿ?
ನೆಕ್ತಿಯಲ್ಲೇ
ಏ ನಿಮ್ಮ ಮೌನ
ನಾ ಬರೇ ಸುಂದ್ರಿ ಅಲ್ಲ, ಶ್ರೀಮತಿ ಸುಂದ್ರಾಬಾಯಿ.
ಬರೀ ನೆಕ್ಕದ ಮಾಡ್ತಾನೆ ಅವನ.
ಪರಪುರುಷರ ಹೆಣ್ಮಕ್ಳಂದ್ರೆ ಹೆಂಗ ಕಾಣ್ಬೇಕು ಗೊತ್ತೇನ?
ಹಂಗೆಲ್ಲ ಮಾತಾಡ್ಬಾರ್ದ್ರಿ, ಕಣ್ ಕಟ್ಟ ಆಗ್ತದೆ ನೋಡಿ ದೇವ್ರು. ಹಂಗೆಲ್ಲ ಮಾತಾಡ್ಬಾರ್ದು. ಇನ್ನೊಬ್ರು ಹೆಂಡ್ತಿಗಾಕಿ ನನ್ನ ಹೆಂಡ್ತಿ ಬಾ ಬಾರಿ ತಗ ಕಣ್ಣು ಗಿಣ್ಬಿಟ್ಟಾನ. ಕಣ್ಣು ನೋಡಿ ಹೆಂಗದ ಅವನು,
ನಾಳೆ ಮನೆಗೆ ಹೋಗ, ನಿನ್ ಹೆಣ ಹಾಕ್ತಾರ ನಾಳೆ ಗ್ಯಾರಂಟಿ.
ಕಣ್ಣು ಕಣ್ಣು ನೋಡಿ ಅವನು ಕಣ್ಣು ಹೆಂಗ್ ಬಿಡ್ತಾನ. ಬಾರಿ ತ ಕಾಲ್ ದುಡಿ ಅದಕ್ಕಿತ್ತ ಬಾ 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 ಆತ ಬಾ.
ಹೆಂಗ್ ಹೆಂಗ ಹೆಂಗ್ ಕರಿಬೇಕ, ಹೆಂಗ ಹೆಂಗ್ ಕರಿಬೇಕ?
ಅಕ್ಕ ತಂಗಿ ಹಂಗಿರ್ಬೇಕ. ಇನ್ನ ತಂಗಿ ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ ಅನ್ಬೇಕಪ್ಪ.
ಆ ಎಂತ ತಂಗ್ಯಪ್ಪ,
ಪಟ್ಟಿನ ಗೌರಿ ಹಬ್ಬ ಕರಿಬೇಕು, ಪಂಚಮಿ ಕರಿಬೇಕು, ಓಕಳೆ ಹಬ್ಬ ಕರಿಬೇಕು, ಕಾರ್ತಿಕ ಕರಿಬೇಕು. ಯಾವಾಗ್ಲೂ ತಂಗಿನ ತಂಗಿ ತರಾನ ನೋಡ್ಕೋಬೇಕು. ಆಶೀರ್ವಾದ ಮಾಡ ಅಣ್ಣಗೆ, ಆಶೀರ್ವಾದ ಮಾಡು.
ಆ ಎಂತ ತಂಗ್ಯಪ್ಪ, ಈಕೆ ನನ್ನ ಪಾಲಿಗೆ ತಂಗಿ ಅಲ್ಲ.
ಆಕಿ ಈಕಿ ಅನ್ಬಾರ್ದಲ್ಲ ಕಟ್ಟಿಗೆಂದಾನೆ ಮತ್ತೆ ಜಾಟ್ ಹೊತ್ತು ಬಿಡ್ತಾ ನೋಡೀಗ.
ಆ ನಡುವಿನ ಪೂಜೆ ತೆಗೆದು ಬರೀ ತೆಗಿ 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 ಅಂತಾನೆ.
ಆ ಬಾಲೆ ನಿಮ್ಮವನ್ ಪಿಸ್ರಿ ನಡುವಿನ ಪೂಜೆ ತೆಗೆದು ತೆಗಿ ತೆಗಿ ಅಂದ್ರೆ ನೀನ್ ಒಳಗ್ ಕೈ ಹಾಕಿ ಹೊರಗೆ ತೆಗಿತೀನಿ ನಾಲಿಗೆ.
ಕಿತ್ತು ಬಿಡ ನೋಡೋಣ ಏನಾಕತ್ತದ.
ಆಯ್ ಸುಮ
ಇಟ್ಟದಾಯ್ತಾನೆ ಇಟ್ಟದ ಕೇಳ ತಗೋ.
ಏಯ್
ಏನ
ಅದೇ ರೀ ನರ ಇಲ್ಲಿದ
ಏಯ್
ನಾಲಿಗೆ ಅಲ್ಲೇ ನಾಲಿಗೆ
ಮ್ಯಾಲಿಗೆ ಕೀಳು.
ನೀ ನಾಲ್ಗೆ ನನ್ನ ಕೈ ಬಾಯಾಗ ತೆಗಿಯಕ್ ಬಾ, ನಿನ್ನ ಕೈ ತುಂಬ ಬರ ಜೋಲ ಜೋಲ ಸುರಿಸ್ಬಿಡ್ತಾನೆ. ಹಿಂದಾಗಡೆ ಸೀರೆ ಸರಿಗೆ ಒರ್ಸ್ಕೋ ಅಂತ ಕುತ್ಕೊಂಡಂತೆ.
ಏ ಭಾರಿ ಜಲ್ ಸುರಿಸ್ತಾ ಬಿಡ ಅವನು, ಜಲ್ ಸುರ್ಸಾರಾಗ ಎತ್ತಿದ ಕೈ ಅವನು ನೋಡ್ ಮತ್ತ ನೆಕ್ತರ್ ಕೇಳವನು. ಏ ಮರೇ, ನೀನ್ ತಂಗಿ ನನ್ ಬೇಡ, ತಂಗಿ ನನ್ ಬೇಡ, ನೀನ್ ಎಲ್ಲಿಗೆ ಹೊಂಟಿ? ಏ ಉದ್ದಕ್ಕ ಅವನಿಗೆ ಖಾಲಿ ಬಿದ್ದು ಬಿಡ ತಗ, ಆಶೀರ್ವಾದ ಮಾಡಿ ನೋಡ. ಅಶೇಮ ಯಾರ ಕೊಳ್ಳಾಗ ಮನೆ ಹಾಕಳ ಬಾ ನೀನ್ ನೀನೇನ ನಮ್ಮ.
ಹೋಗ್ತಾನೆ ಹೋಗ್ತಾನೆ, ಹೋಗಕಂತನ ಬಂದಾನೆ, ಮರ ತಿರುಗಿ ಬರ್ಲಾರ್ದ ದಾರಿಗೆ ಹೊಂಟಾನೆ.
ಏ ಹಂಗೆಲ್ಲ ಅನ್ಬೇಡ ಮರೆ, ಇಷ್ಟೊತ್ತಾಗ ಎಲ್ಲಿ ಹೋಗಿ? ಬೆಳಗ್ಗೆ ಎದ್ದು ಹೋಗತ್ತಡಿ, ಆರು ಗಂಟೆ ಬಸ್ ಬರ್ತೈತೆ.
ಎಲ್ಲ ಕಳ್ಕಂದು ಎಲ್ಲ ಕಳ್ಕಂದು ಒಂದ್ ಗತಿ ಅನ್ನೋದೊಂದು ಐತಲ್ಲ ನಾಟಕ ಕಂಪ್ನಿ, ಆ ನಾಟಕ ಕಂಪ್ನಿ ಹೊಂಟಾನೆ.
ಅಶೇಮ ಯಾರ್ದು ತೂವಿನಾರ ಹಾಕ್ಯಾಳವ ಆಯ್ಕೆ ಕೈಯಾಗ ಕಡ್ಕನಕ ಸಾಯ್ತಾಳಲ್ಲ. ಹಾ ಹಂಗ ಕೇಳ, ಏ ಮರಗೀತಿ ಬಾಯ್ತಾ ಬಾ, ಕೊಂಡ್ಬಿಡ್ತಾರ ಬರ್ರಿ ಅವನು. ಆ ನಾಟಕ ಕಂಪ್ನಿಗೆ ಏನ್ ಮಾಡ್ತೀರ ಓಯ್ ನೀನು?
ಗುದ್ದು ಗುದ್ದು ಹೊಡಿತಾನೆ ನಿಮ್ಮ ಬೆಳಗ್ಗೆ ಗುದ್ದು.
ಸ್ಟೇಜರ ಬಿಡಕ್ ಬರಂಗಿಲ್ಲ, ಪರ್ದೇರ ಬಿಡಕ್ ಬರಂಗಿಲ್ಲ, ಬಣ್ಣರ ಹತ್ತಕ್ ಬರಲ್ಲ, ಗುದ್ದು ಹೊಡ್ಯಾಕೆ ಹೋಗತ್ತೆ. ಬರೇ ಗುದ್ದು ಹೊಡ್ಯಾದಾಗ ಬಂದ ನೋಡಿ ಇವನು. ನಾನು ಬರ್ಲಿಲ್ಲ ನಿನ್ ಜೊತೆ ಈಕೆ ಕರ್ಕಂದ
ಯಾಕ ನೀನು ಕೂದು ಹೊಡಿತೇನೆ ಹೋಗಿ.
ಏಯ್ ಅಂಥದ್ದು ಯಾಕೆ ಬೇಡ್ಕೊಂತೀಯ?
ಗುದ್ದು ಹೊಡ್ಯೋದಲ್ಲ ನಾನು.
ಅಂಥದ್ದು ಯಾಕೆ ಬಿಡ್ಕಂತೀಯ?
ಹ್ಞೂ
ಚಂದಾಗ ಹೆಂಡತಿ ಆಗೈತೆ, ಆಕಿನ ಕಟ್ಕೊಂಡು ಬಳೆ ಮಾಡು. ಮತ್ತೆ ಎಲ್ಲಾರ ನೀನು ನಾಟಕ ಕಂಪ್ನಿ ಏನಾರ ಬೆನ್ನು ಹತ್ತಿದೆಪ್ಪ ಅಂದ್ರ ನೀನು ಪಕ್ಕ ಬಿಜಾಪುರ ಬಸ್ ಸ್ಟ್ಯಾಂಡ್ ಆದಾಗ ಇರೋನಾಗ್ತಿ ನೋಡ.
ಈ ಗಮಕ ಅದಕ್ಕೆ ಎತ್ತಬೇಕತ್ತಾಗೈತನಪ್ಪ. ಅಲ್ಲದೇ ನೀನು ಬಿಜಾಪುರ ಬಸ್ ಸ್ಟ್ಯಾಂಡ್ ಬಂದು ನಾನೇನು ಮಾಡಲಿ?
ನೀನು ಬಿಜಾಪುರ ಬಸ್ ಸ್ಟ್ಯಾಂಡ್ದಾಗ ಈ ನಾಟಕ ಕಂಪ್ನಿ ಏನಾರ ಬೆನ್ನು ಹತ್ತಿದೆಪ್ಪ ಅಂದ್ರ ಹೆಂಗ್ಸೂರ್ ಸೂಟ್ಕೇಸ್ ಹೊತ್ಕೊಂಡು ಹಳ್ಳಿ ಹೋಗೋ ಬೋರ್ಡ್ ಬೋರ್ಡ್ ನೋಡ್ಬೇಕಾಕತಿ.
ಏಲೇ ನಾನೇ ನಾಟಕ ಆಡಕ್ಕೆ ಬರ್ತೀಯಲ್ಲ ಅಂತ ಲೇಲೆ, ನಾನು ನಾಟಕ ಆಡತ್ತೀಯ ಓಕ್ಳಿಗೆ ಒಂದ್ಸತ ಆಡ್ತೇವೆ, ಕಾರ್ತಿಕ್ ಒಂದ್ಸತ ಆಡ್ತೇವೆ, ಬಸವಣ್ಣಪ್ಪಗೆ ಒಂದ್ಸತ ಆಡ್ತೇವೆ. ನಾಟಕ ಆಡೋದ್ರಾಗಂದ್ರೆ ಎತ್ತಿದ ಕೈ ನೋಡ್ ನಾವು.
ಆ ಅದಕ್ಕಾಗಿ ಅದಕ್ಕೆ ನೀನು ಹಿಂಗಾಗಿದ್ದೀರಿ ನೀನು.
ಆಡಿ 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 ಅನ್ನಲ್ಲಿ ಮತ್ತೆ ಮಾಡಿ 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 ಅಂತೀನಿ.
ನಿಮ್ಮಂತ ನಾಟಕ ಆಡೋ ಸಲುವಾಗಿ ಆ ಕವಿ ಒಂದು ಹಾಡು ಹೇಳೋಣ, ಹಾಡು ಹೇಳ್ತಾನೆ ಕೇಳ.
ಹಾಂ ಏ ಬಾರಿ ಎತ್ತಗ ಕಣ್ಕಣ್ಣ ಬಿಡ್ತಾನ, ಮತ್ತೆ ಕಾಲು ತುಳಿ ಆದ್ರೆ ನಮ್ಮ ಮೌನು ಅಲ್ಲ ಪಾಪ. ಸುಂಬಾರು ಹೋಯ್ತ ಬಾರೋ, ಎದಕ್ಕೆ ಬೇಕು ಇತ್ತ ಬಾರಿ ಅಸಮಯ ಆಗದಿ ನೀನು. ಓಕೆನಪ್ಪ, ಒಟ್ಟು ಹೋಗಿ ಬರ್ತೀಯ? ಹಾಂ ಹೆಂಗು ಅಂತೂ ಇಂತೂ ಮದುವೆ ಆದ್ವಿ, ನರ್ಸ್ಯಾಂಕ ಆಟನ ತಪ್ತ ಜೀವನದ ಬೆಳಗ್ಗೆ ಎಲ್ಲಡ ಅದೇನಾರ ಮಾಡೋಣಂತ ಈಗ ಒಂದ್ಸತ ಅನ್ಕಂದು ಬೆಳಗ್ಗೆ ನೋಡಿದ್ರೆ ಎಲ್ಲೆಲ್ಲಿಗೆ ಹೋಗ್ಬೇಕು, ಎಲ್ಲರೂ ನೋಡಿದ್ರೆ ದುಡಿಮೆ ಪಡಿಮೆ ಮಾಡ್ತಾರೆ. ಈ ಮೂರ್ನಾಲ್ಕು ತಿಂಗಳು ಬರೀ ಇದ್ರ ಸಲುವಾಗಿ ಸಾಕೈತಿ, ಶುರು ಮಾಡಿಬಿಡೋಣ. ನಮ್ಮ ಮಾವಂತ್ರ ಬಾಯ್ಲಿ ಮ್ಯಾನೇಜರ್ ಆಗಿರೋದಕ್ಕೆ ಸಾರ್ಥಕ ಐತಿ ಜೀವನದಾಗ. ಒಳ್ಳೆ ಕನ್ಯೆ ತಂದು ಪುಣ್ಯ ಕಟ್ಕೊಂಡನ. ನಮ್ಮ ಮಾವಗ ಹನುಮ ಪುಣ್ಯ ಮಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ಶುರು ಮಾಡಪ್ಪ ಮವ್ವ, ಏನ ತಪ್ಪು ಉಪ್ಪು ಆದ್ರೆ ಎಲ್ಲ ಹೊಟ್ಟೆ ಹಾಕ್ಯಾರಿ. ಸರಿ
ಏನು ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದನ, ಸೌಂದರ್ಯದಾಗ ನೀ ಬೆಂಕಿನ, ಸೆಡ್ಡ ಹೊಡಿತಿ ಬಾರಿ ಗಂಡಸ್ರಕಿನ, ಹುಡುಗೂರ್ನ ತಿಂಡಿಲಿ ಕೆಡುವೆನ.
ಹೊಡಿತೆ ಸಡ್ಡ.
ಏನು ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದನ. ಏನು ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದನ. ಸೌಂದರ್ಯದಾಗ ನೀ ಬೆಂಕಿನ, ದೊಡ್ಡ ಹೊಡಿತಿ ಬಾರಿ ಗಂಡಸ್ರಕಿನ. ಸೌಂದರ್ಯದಾಗ ನೀ ಬೆಂಕಿನ, ದೊಡ್ಡ ಹೊಡಿತಿ ಬಾರಿ ಗಂಡಸ್ರಕಿನ, ಹುಡುಗೂರ್ನ ತಿಂಡಿಲಿ ಕೆಡವನ. ಆ ಆ ಏನು ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದನ. ಏನು ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದನ.
ಅಸರಾಣಿ ನೀನ ಮೆಚ್ಚಿಕೊಂಡ ನಿನ್ನ ಮಾಡು ನಿನ್ನ ಮನ್ಸೋದನ, ಹರಿ ನಿಮ್ಮೌನ ತಡಯ ಕೈಯಿಂದ ಗೆಳತಿನಿ ಕನ್ಯಾದನ. ಅಸರಾಣಿ ನೀನ ಮೆಚ್ಚಿಕೊಂಡ ನಿನ್ನ ಮಾಡು ನಿನ್ನ ಮನ್ಸೋದನ, ಕರಿ ನಿಮ್ಮೌನ ತಡಯ ಕೈಯಿಂದ ಗೆಳತಿನಿ ಕನ್ಯಾದನ. ಫೆಬ್ರವರಿ ಹದಿನಾಲ್ಕು ಎಲ್ಲಿದ್ರ ಬರ್ಬ ಲವ್ವಂತೆ ಮಾಡಲಕ. ಹುಡುಗಿ
ಏನು ಮಾವ?
ಏನು ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸು ಹಚ್ಚಿ ಮೈ ತೊಳೆದನ. ಏನು ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸು ಹಚ್ಚಿ ಮೈ ತೊಳೆದನ. ಅಲಗೆಲ್ಲ ಜಂಬ ಹೊಡಿತಾವ ಜಂಬ, ಸರ್ತಿಗೊಂದು ಇಂಚ ಇಂಚ. ನೀ ಚಾಣಿಕರ ಪೀಸ ಬಾರಿ ನಿನ್ನ ಡ್ಯಾನ್ಸ, ಹುಟ್ಟಿದಂಗ ಟೈಗರ ಪೀಸ. ಅಲಗೆಲ್ಲ ಜಂಬ ಹೊಡಿತಾವ ಜಂಬ, ಸರ್ತಿಗೊಂದ ಇಂಚ ಇಂಚ. ನೀ ಚಾಣಿಕರ ಪೀಸ ಬಾರಿ ನಿನ್ನ ಡ್ಯಾನ್ಸ, ಹುಟ್ಟಿದಂಗ ಟೈಗರ ಪೀಸ. ನೀ ಬಾರ ಹೂಗಳಿಕಿ ನಾ ಬಾರ ಮುಳುಗರಿ, I love you ಹೇಳ ಸ್ವೀಟಿ.